ಸುಮಾರು ಇವತ್ತು ಸೋನಿಯಾ ಗಾಂಧಿ ಅವರು ಚುನಾವಣೆಯಲ್ಲಿ ನಿಂತು ಕೇವಲ ಒಂದು 30,000 ಮತಗಳಿಂದ ಗೆದ್ದ ನಂತರ ಆ ತಾಯಿ ಸುಷ್ಮಾ ಸ್ವರಾಜ್ ಅವರ ಆಶೀರ್ವಾದದಿಂದ ಬಳ್ಳಾರಿಯಲ್ಲಿ ನನ್ನ ಹಿರಿಯ ಸಹೋದರ ಕರುಣಾಕರ್ ರೆಡ್ಡಿ ಅವರು ಗೆದ್ದರು, ಶ್ರೀರಾಮುಲು ಸಹೋದರಿ ಶಾಂತ ಅವರು ಗೆದ್ದರು, ಆ ನಂತರ ಶ್ರೀರಾಮುಲು ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿ ಗೆದ್ದರು. ಇವತ್ತು ಮತ್ತೆ ದೇವೇಂದ್ರಪ್ಪ ಅವರು ಗೆದ್ದಿದ್ದಾರೆ. 5ನೇ ಬಾರಿ ಶ್ರೀರಾಮುಲು ಅವರು ಏನಿಲ್ಲ ಅಂದ್ರೂ ಕೂಡ 3-4 ಲಕ್ಷ ಮತಗಳಿಂದ ಗೆಲ್ಲೋದಕ್ಕೆ ಇವತ್ತು ಬಳ್ಳಾರಿ ಜನರು ತೀರ್ಮಾನ ಮಾಡಿದ್ದಾರೆ ಬಂಧುಗಳು. ಹಾಗಾಗಿ ಇವತ್ತು ನಮ್ಮ ಬಳ್ಳಾರಿ, ಕೊಪ್ಪಳ, ರಾಯಚೂರು ಅನ್ನೋದು ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ 25 ಕ್ಷೇತ್ರಗಳಲ್ಲಿ ಈ ಹಿಂದೆ ನಾವೇನ್ ಗೆದ್ದಿದ್ದೀವೋ, ಈ ಬಾರಿ ಏನ್ ಹೇಳ್ತಾ ಇದ್ರಲ್ಲ, ಇವತ್ತು ನಮ್ಮ DK Suresh ಅವರು ಆ ಒಂದು ಸೀಟ್ ಗೆದ್ದಿದ್ರಲ್ಲ, ಈ ಬಾರಿ ಆ ಒಂದು ಸೀಟ್ ಕೂಡ ಕಳ್ಕೊಳ್ಳೋದ್ರ ಮೂಲಕ JDS ಮತ್ತು ಭಾರತೀಯ ಜನತಾ ಪಕ್ಷ 28ಕ್ಕೆ 28 ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಬಂಧುಗಳೇ ಇವತ್ತು. ಮತ್ತು ಕೆಲವೊಬ್ಬರು ಕೆಲವೊಂದು ಮಾತುಗಳನ್ನ ಮಾತಾಡ್ತಾ ಇರ್ತಾರೆ. ಇವತ್ತು Janardhan Reddy ಮೇಲೆ ಏನು ಅಕ್ರಮ ಗಣಿಗಾರಿಕೆ ಪ್ರಕರಣ ಇದೆ, ಅವರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ ಅಂತೇಳಿ. ಇವತ್ತು ಬಂಧುಗಳೇ, ಇವತ್ತು ನಮ್ಮ ಈ ಕೊಪ್ಪಳ ಉಸ್ತುವಾರಿ ಮಂತ್ರಿ ರೀತಿಯಲ್ಲಿ ಇನ್ನೊಬ್ಬ ನಮ್ಮ ಬಳ್ಳಾರಿಯಲ್ಲಿ ನಾಗೇಂದ್ರ ಅವರು ಕೂಡ ಇದೇ ರೀತಿ ಕೇಸ್ಗಳಿಗೆ ಏನಾದರೂ ಹೆದರಿ Janardhan Reddy ಅವರು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿರ್ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ನಾಗೇಂದ್ರ ಮೇಲೆ ಇವತ್ತು 32 ಕೇಸ್ಗಳಿರುವಂಥದ್ದು. ಇವತ್ತು ನನ್ನ ಕೇಸ್ಗಳಲ್ಲಿ 4 ಕೇಸಲ್ಲಿ ನಾಗೇಂದ್ರ ಇರೋದ್ರ ಜೊತೆಯಲ್ಲಿ ಇನ್ನ 28 ಪ್ರಕರಣಗಳನ್ನ ತಲೆ ಮೇಲೆ ಹಾಕೊಂಡಿದ್ದಾರೆ. ಇವತ್ತು ಯಾವ Janardhan Reddy ಗೆ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿರುವಂತ ಸೋನಿಯಾ ಗಾಂಧಿ ಇವತ್ತು ಬೇಲ್ ಮೇಲೆ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಯಾವ Janardhan Reddy ನ ಫಿನಿಶ್ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಿರುವಂತ ರಾಹುಲ್ ಗಾಂಧಿ ಇವತ್ತು ಬೇಲ್ ಮೇಲೆ ಇವತ್ತು ಕೋರ್ಟಿಗೆ ಅಡ್ಡಾಡ್ತಾ ಇದ್ದಾರೆ. ಇವತ್ತು ಈ ಕರ್ನಾಟಕ ರಾಜ್ಯದ KPCC ಅಧ್ಯಕ್ಷ DK Shivakumar ಜೈಲ್ಗೆ ಹೋಗಿ ಬಂದು ಇವತ್ತು ಬೇಲ್ ಮೇಲೇನೆ ಓಡಾಡ್ತಾ ಇದ್ದಾರೆ ಬಂಧುಗಳೇ. ಮೊದಲು ಅವ್ರ ಮನೆ ನೋಡ್ಕೋಬೇಕು. ಇವತ್ತು Janardhan Reddy ಗೆ ತೊಂದರೆ ಮಾಡಿರೋದಕ್ಕೆ ಕಾರಣ ಒಂದೇ ಒಂದು, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಏನು ಬಲಿಷ್ಠವಾಗಿ ಆಗ್ತಾ ಇದೆ, ಇವರನ್ನ ನಾವು ಮಣಿಸಿದ್ರೆ ಮಾತ್ರ ಕಾಂಗ್ರೆಸ್ಗೆ ಜೀವ ಬರೋದು ಅಂತೇಳಿ ಸುಳ್ಳು ಕೇಸ್ಗಳನ್ನ ನಮ್ಮ ಮೇಲೆ ಇವತ್ತು ಮಾಡಿರುವಂತ ಕಾಂಗ್ರೆಸ್ಸಿಗರಿಗೆ ಶಾಶ್ವತವಾಗಿ ಇವತ್ತು ಇಡೀ ಭಾರತದಲ್ಲಿ ಜನರವರಿಗೆ ಇವತ್ತು ಸಮಾಧಿಯನ್ನು ಕಟ್ತಾ ಇದ್ದಾರೆ. ಇವತ್ತು 100 ಸೀಟ್ಗಳಿಗಿಂತ ಕೂಡ ಅವ್ರು ಹೆಚ್ಚು ಗೆಲ್ಲೋದಿಲ್ಲ. ಬರುವಂತ ದಿನಗಳಲ್ಲಿ ಈ ದೇಶದಲ್ಲಿ ಒಂದು ಕಾಂಗ್ರೆಸ್ ಪಕ್ಷ ಒಂದು ದಿವಸ ಯಾವುದೋ ಒಂದು ಕಾಲದಲ್ಲಿ ಇತ್ತು ಅಂತೇಳಿ ಮಾತಾಡುವಂತ ಒಂದು ಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಬರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಬಂಧುಗಳೇ ಇವತ್ತು.